Hanumagiri ಇಲ್ಲೇ ಸ್ಥಾಪನೆ ಮಾಡಿದ್ರಿ?
ರಾಮದೇವರು ದುಷ್ಟರನ್ನ ಸಂಹಾರ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಇದು ಬೇಕಾಗಿತ್ತು, ಬಲ.
ಬಲ. ಈ ಗೋಶಾಲೆ ಯಾವಾಗ ಸ್ಥಾಪನೆ ಮಾಡಿದ್ರಿ ಗುರುಗಳ?
ನವಗ್ರಹಗಳಿಂದ ಆಗುವ ಲಾಭಗಳಂದ್ರ ಈಗ ನಿಮ್ಮ
ಈ ಹನುಮಂತನ ಬಗ್ಗೆ ಇಲ್ಲೇ ಯಾಕೆ ಬಂದ್ ನೆಲೆಸ್ದ, ಇಲ್ಲೇ ಯಾಕೆ ಕಟ್ದರು, ಎದಕ್ಕಂತ, ಇಲ್ಲೇ Hanumagiri ಯಾಕೈತಂತ ನಮಗಂತೂ ಗೊತ್ತಿಲ್ರಿ. ಇಲ್ಲೊಬ್ರು ಪೂಜಾರಿ ಅದಾರ್ರಿ, ಇದ್ರ ಬಗ್ಗೆ ಎಲ್ಲಾ ವಿವರವಾಗಿ ಹೇಳ್ತಾರ್ರಿ, ಕೇಳ್ಕೊಳಂ ಬರ್ರಿ. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವ್ ಹೊಂಟಿವಿ ಇವತ್ತ ಹನುಮಗಿರಿಗೆ. ಬಿಜಾಪುರದಿಂದ ಬರೇ 3 ಕಿಲೋಮೀಟರ್ ಅದ, ಹೋಗೊಂಬರ್ರಿ ಈಗ. ದೇವರುಗಳ ಮಹಿಮೆ, ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋ ಡೇ 1 ಚಾಲೆಂಜ್ ರೀ ಇದು. ಕಾಡಿನಲ್ಲಿ ಸಾಗುತ್ತಿದೆ ಪಯಣ. ಹನುಮಗಿರಿಯಲ್ಲಿ ಹನುಮಂತನ ವಾಸ. 42 ಅಡಿ ಎತ್ತರ ಅದ್ರಿ ಇದು Hanumagiri. ಈ ಹನುಮಂತನ ಬಗ್ಗೆ ಇಲ್ಲೇ ಯಾಕೆ ಬಂದ್ ನೆಲೆಸ್ದ, ಇಲ್ಲೇ ಯಾಕೆ ಕಟ್ದರು, ಎದಕ್ಕಂತ, ಇಲ್ಲೇ Hanumagiri ಯಾಕೈತಂತ ನಮಗಂತೂ ಗೊತ್ತಿಲ್ರಿ. ಇಲ್ಲೊಬ್ರು ಪೂಜಾರಿ ಅದಾರ್ರಿ, ಇದ್ರ ಬಗ್ಗೆ ಎಲ್ಲಾ ವಿವರವಾಗಿ ಹೇಳ್ತಾರ್ರಿ, ಕೇಳ್ಕೊಳಂ ಬರ್ರಿ. ಪೂಜಾರಿಗಳ ನಿಮ್ಮ ಹೆಸರು?
ಶ್ರೀಹರಿ ಆಚಾರ ಅಂತ.
ಹನುಮಗಿರಿಯನ್ನ ಇಲ್ಲಿ ಯಾಕೆ ಸ್ಥಾಪನೆ ಮಾಡಿದ್ರಿ?
ಇಲ್ಲಿ ದೇವಾಲಯ ಕಟ್ಟಿಸೋ ಕಾರಣ ಇಲ್ಲೆಲ್ಲ ಶಾಂತ ರೀತಿ ಅದಂತ, ಆಮೇಲೆ ಪರಿಸರ, ಆಮೇಲೆ ಗಾಳಿ, ಆಮೇಲೆ ಶಾಂತವಾದ ಸ್ಥಳ, ಅಂದ್ರೆ ಮನ್ಸಿಗೆ ನೆಮ್ಮದಿ ಆಗೋದು, ಆಮೇಲೆ ದೇವ್ರ ಕಡೆ ಬಂದ ಶಾಂತ ರೀತಿಯಿಂದ ಜಪ ಮಾಡೋದು, ಇನ್ನು ಅನೇಕ ಕಾರಣಗಳಿಂದ ಇದು ಕಟ್ಸ್ಯಾರ.
ಯಾರು ಕಟ್ಸಿದ್ರಿ ಇದನ್ನ?
ಇದು ನಮ್ಮ ಗುರುಗಳು ಸಂಜೀವಾಚಾರ್ಯ ಮದ್ಭಾವಿ ಅಂತಿದ್ದಾರೆ, ಅವ್ರು ಕಟ್ಸ್ಯಾರ.
ಯಾರ್ರಿ ಅವ್ರು?
ಸಂಜೀವಾಚಾರ್ಯ ಮದ್ಭಾವಿ.
ಇದ್ರದ ಅಂದ್ರೆ ಏನ್ ಇದು ಶಾಲೆ ಅದಲ್ರಿ ಅವ್ರದ್ದು ಏನ್ರಿ?
ಹಾ, ಎಲ್ಲ ಅವ್ರದ್ದೇ ಇರೋದು.
ಕಟ್ಸಕ್ ಅವ್ರದ್ದೇನ್ ಉದ್ದೇಶ ಆಗಿತ್ರಿ ಇಲ್ಲಿ? ಅಂದ್ರ ಅವ್ರಿಗೆ ಏನ್ರಿ
ಅವ್ರದೇ ಉದ್ದೇಶ ಅಂದ್ರೆ ಎಲ್ಲಾರು ಶಾಂತ ರೀತಿಯಿಂದ ಇರಬೇಕು.
ಎಲ್ಲಾರು ಮನೋಭಾವನೆ ತಿಳ್ಕೊಂಡು.
ಹಾ, ಆಮೇಲೆ ಮತ್ತೆ ಎಲ್ಲಾರು ದೇವ್ರ ನಂಬಬೇಕು, ಎಲ್ಲಾರು ದೇವ್ರ ಗುಡಿ ಬರ್ಬೇಕು ಅಂತ ಅವ್ರ ಇದು.
ಯಾವಾಗ ಕಟ್ಸಿದ್ರಿ ಇದನ್ನ?
9 ವರ್ಷ ಆತ್ರಿ ಕಟ್ಟಿಸಿ.
9 ವರ್ಷ ಇವತ್ತಿಗೆ?
ಅಂದ್ರೆ ಇವತ್ತೇನಲ್ಲ, ಕಟ್ಟಿಸಿ 9 ವರ್ಷ.
9 ವರ್ಷ ಆಯ್ತು.
ನವಗ್ರಹ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಬರ್ರಿ.
ದೇವಸ್ಥಾನ ಅದೇನ್ರಿ?
ಹಾ, ಬರ್ರಿ.
ಇದೇನ್ರಿ?
ಯಜ್ಞಶಾಲ. ಆಮೇಲೆ ಹೋಮ ಹವನ ಎಲ್ಲ ಮಾಡೋದು.
ಇದೇನ್ ಹೋಮ ಹವನ ಇಲ್ಲೇ ಮಾಡ್ತಾರೆ?
ಹಾ.
ಅಂದ್ರೆ ಹನುಮಪ್ಪಗ್ ಬೇಕಾಗಿದೆ ಏನ್ ಯಾವುದೇ ಹಾ ಹಾ.
ಹೇಳ್ರಿ, ಶಾಂತಿ ಎಲ್ಲ ಇರ್ತಾವಲ್ರಿ ಅವು. ಇಲ್ಲಿ ನವಗ್ರಹಗಳು ಅವ್ರಿ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಎಲ್ಲ ಇಲ್ಲಿ ನವಗ್ರಹ.
ಹೇಳ್ರಿ ಗುರುಗಳ, ನವಗ್ರಹಗಳ ಬಗ್ಗೆ ನಮಗಂತೂ ಅಷ್ಟು ಇದು ಇಲ್ರಿ, ನೀವೇ ಹೇಳ್ಬೇಕ್ರಿ.
ಇದು ಸೂರ್ಯದೇವರು.
ಸೂರ್ಯ ರೀ.
ಫಸ್ಟ್ ಇವರೇ, ಸೆಕೆಂಡ್ ಚಂದ್ರ, ಆಮೇಲೆ ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ನವಗ್ರಹಗಳು.
ಅಂದಂಗ ಅದಕ್ಕ ಇದಕ್ಕೆ ಏನ್ ಸಂಬಂಧ ರೀ ಹನುಮಪ್ಪ ಇಲ್ಲೇ ಇವು ಸ್ಥಾಪನೆ ಮಾಡಕ್ರಿ?
ಅಂದ್ರೆ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂದ್ರೆ ಹನುಮಂತ ದೇವ್ರಿಗೆ ಅಲ್ಲಿ ಇದು ಮಾಡಿಕೊಂಡು ಆಮೇಲೆ ಅವ್ರಿಗಿಂತ ತಳಗಿನ ಕಕ್ಷ ಇವರು ನವಗ್ರಹಗಳು.
ಹಾ ಹಾ ಇವ್ರು ಹಾ ಹಾ
ಆಮೇಲೆ ಈಗ ಶನಿ ಶಾಂತಿ ಇವೆಲ್ಲ ಇರ್ತಾವಲ್ರಿ, ಅವಾಗ ಇವ್ರಿಗೆಲ್ಲ ಇದು ಪ್ರಾರ್ಥನೆ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಆಮೇಲೆ ಇಲ್ಲಿ ಹೊರಗದು ಹೋಮದು ಮಾಡ್ತಿರ್ತಾರೆ.
ಹಾ ಹಾ ಹೊರಗೆ.
ಹಾಂ, ಆಮೇಲೆ ನಮ್ಮ ಗುರುಗಳು ಅವೆಲ್ಲ ಹೇಳಿದ್ರೆ ನಿಮ್ಮ ಇದ್ರೊಳಗೆ ಯಾರು ವಕ್ರಿದ್ದಾರೆ ಅವೆಲ್ಲ ಹೇಳಿ, ಯಾರು ವಕ್ರ ಇರ್ತಾರೆ ಅವ್ರು ಹೋಮದ ಮಾಡಿಸಿ ನಿಮ್ಮ ಇದು ಎಲ್ಲ ಕೂಡಲೇ ಇದು ಮಾಡಿಸ್ತಾರೆ.
ಹಾ ಹಾ ಹ್ಮ್.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ.
ನೀವೇ ಹೇಳ್ರಿ.
ನವಗ್ರಹಗಳಿಂದ ಆಗುವ ಲಾಭಗಳಂದ್ರೆ ಈಗ ನಿಮ್ಮ ಜ್ಯೋತಿಷ್ಯ ಹೇಳಿದಾಗ ಈಗ ಇವರಿಂದ ವಕ್ರ ಇರ್ತದೆ, ಇವರಿಂದ ಇದು ಇರ್ತದೆ, ಗ್ರಹಣ ಮಾಡಿದಾಗ ಅವ್ರಿಗೆ ಭಾಳ ಸಮಸ್ಯೆಗಳು ಇರ್ತವೆ.
ಹಾ ಹ್ಮ್ ಹಾ
ಈಗ ಮುಂಜಾನೆ ಹೇಳ್ತಿರ್ತಾರಲ್ಲ, ಇವ್ರದ್ದೇ ಅದು. ಹೀಗಾಗಿ ನೀವು ಶನಿ ಶಾಂತಿ ಇಂಥ ಹೋಮಗಳೆಲ್ಲ ಇರ್ತಾವೆ, ಅವು ನಮ್ಮ ಗುರುಗಳೆಲ್ಲ ಹೇಳ್ತಾರೆ ನಿಮ್ಗೆ ಯಾವ ಇದು.
ಗುರುಗಳು ಹೇಳ್ತಾರೆ, ನಿಮ್ ಗುರುಗಳು.
ಹಾಂ, ಅವಾಗ ಏನು ಮಾಡಬೇಕು, ಅದಕ್ಕೆ ಹೋಮ ಮಾಡಬೇಕು, ಇಷ್ಟು ಜಪ ಮಾಡಬೇಕು, ಹೀಗೆಲ್ಲ ಇರ್ತಾವೆ. ಅಷ್ಟು ನೀವು ಮಾಡಿದ್ರೆ ಇದೆಲ್ಲ ಪರಿಹಾರ ಆಗ್ತದೆ ನಿಮ್ಮದು.
ಆಯ್ತು. ಗುರುಗಳ ಗೋಶಾಲೆ ಅದಂದ್ರಿ ಅಲ್ರಿ ಇಲ್ಲಿ?
ಅದೇ ಅದು ಅಲ್ಲಿ ಮುಂದೆ ಅದ ರೀ.
ಅಲ್ಲಿ ಹೋಗಮೇನ್ರಿ, ಬಾವಿ ಬಗ್ಗೆ ನೋಡಮ್ರಿ.
ಈಗ ಗೋಶಾಲೆ ಬಗ್ಗೆ ನೋಡಿ.
ನಡ್ರಿ. ಆಗಮ್ಮ. ಎಷ್ಟ್ ಎಕರೆ ಅದ್ರಿ ಗುರುಗಳಲ್ಲಿ?
ಇದೊಂದು 7-8 ಎಕರೆ ಅದ ರೀ.
ಎಲ್ಲ ನಿಮ್ ಗುರುಗಳದೇ ರೀ.
ಹಾಂ, ಎಲ್ಲ ಗುರುಗಳು.
ಜೈ ಆಂಜನೇಯ. ಅದು ಮೈಕ್, ಅದು
ಮೈಕ್ ಮೈಕ್ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ಭಾಳ ಬರ್ರಿ ಇಲ್ಲಿ.
ಗುರುಗಳು ಹೋಕೊಂಡ ಮಾತಾಡಮ್ರಿ, ನ್ಯಾಚುರಲ್ ಆಗಿ ಬರ್ತದೆ.
ಹಾಂ, ಅಲ್ಲೊಬ್ರು ಇದಾರೆ, ಅವ್ರಿಗೊಂದು ಕೇಳ್ಬಿಡ್ತೇನೆ ರೀ.
ಹಾ ರೀ, ಬರ್ರಿ.
ದೇವಬಾ ದೇವಬಾ,
ನಮಸ್ತೆ.
ಈ ಗೋಶಾಲೆ ಯಾವಾಗ ಸ್ಥಾಪನೆ ಮಾಡ್ತಾರ್ರಿ ಗುರುಗಳ?
ಇದು ಅವಾಗೇ ಸ್ಥಾಪನೆ ಮಾಡಿದ್ದಾರೆ.
ಯಾವಾಗ ರೀ? ಎಷ್ಟ್ ವರ್ಷ ಐತ್ರಿ?
ಅದು ಕಟ್ಟೇಶ್ವರ ಅಲ್ರಿ, ಅದು ಕಟ್ಟೇಶ್ ಒಂದು 60.
ಹಾ, ನಿಮ್ ಗುರುಗಳ ಸ್ಥಾಪನೆ ಮಾಡಿದ್ರಿ?
ಹಾಂ, ಎಲ್ಲ ಅವರೇ ಮಾಡ್ಯಾರ.
ಹಾ
ತಮ್ಮ ಆಯ್ತು, ಇವು ಎಲ್ಲ ಅದಕ್ಕೆ ಹಿಂಗೆ ಕಟ್ಟ್ಯಾರ.
ಹ್ಮ್ ಎಲ್ಲ ಅವ್ರದೇ ಅಲ್ರಿ ಅದು?
ಹಾಂ, ಎಲ್ಲ ಅವ್ರದ್ದೇ ರೀ.
ಏನ್ ಕ್ಯೂಟ್ ಕ್ಯೂಟ್ ಅದ ನೋಡು.
ಅದು ದೊಡ್ಡ ಮುಟ್ಟ,
ಯಪ್ಪ,
ಸಣ್ಣ ಮೂರ್ತಿಯಪ್ಪ, ದೊಡ್ಡ ಮೂರ್ತಿ.
ಈ ಕಡೆ ಇಲ್ಲೇನು ಅದು.
ಹಾಯಲ್ಲಿಲ್ರಿ.
ಇಲ್ಲ.
ಎಲ್ಲ ಇದಕ್ಕೆ ಸಂಬಂಧಪಟ್ಟಿದೇನ್ರಿ ಇದು?
ಹಾಂ, ಎಲ್ಲ ಇದಕ್ಕೆ ಸಂಬಂಧಪಟ್ಟ. 6 ಎಕರೆ, 6-7 ಎಕರೆ.
6-7 ಎಕರೆ, ಸಾರಿ.
ಅಂದ್ರೆ ಮೊದಲು ಭಾಳ ಇತ್ತು ಇದು.
ಹ್ಮ್.
ಇವಾಗ ಎಲ್ಲ ಕಡ್ಸೋಣ ಎಲ್ಲ ಜಾಗ ಇದು ಅಂದ್ರೆ ಹೊಲ ಎಲ್ಲ ಇದಾಗ್ಬಿಟ್ಟದ.
ಫಸ್ಟಿಗೆ ಎಟ್ಟಿದ್ದು ಆಕಳ?
ಅಂದ್ರೆ 2 ಆಕಳ ಇದ್ವು ರೀ.
ಈಗ ಎಷ್ಟಾಗ್ಯಾರ?
ಈಗ 60 ಅವ ರೀ.
ಅವಾಗ ಎಟ್ಟು 7 ವರ್ಷದಿಂದ ಇಲ್ರಿ?
ಹಾಂ, 7 ವರ್ಷ ರೀ.
ಎಲ್ಲಾ ಕೂಡ ಹನುಮಪ್ಪಗ ಮತ್ತ ಅವಾಗ ಎಲ್ಲಾ ಸ್ಥಾಪನೆ ಮಾಡಿದ್ರು.
ಅವಾಗಿಂದ ಹಾಂ, ಎಲ್ಲ ಅವಾಗ ಅಣ್ಣ ರೀ. ಹಣಂದೇವ್ರ ಸ್ಥಾಪನೆ ಆದ ತಕ್ಷಣ ಇದು ಮಾಡಿದಾರೆ ರೀ.
ಹಾ.
ಆಮೇಲೆ ಹನುಮಂತ ದೇವ್ರ ಕ್ಷೀರಾಭಿಷೇಕ ಹಿಂಗೆ ಆಕಳು ಇದೊಂದು ಹಾಲು ಅಂತ ತಿಳ್ಕೊಂಡು ಅದು ಇದು ಮಾಡಿದಾರೆ.
ಹ್ಮ್.
ಈಗ 60 ಆಕಳಾಗ್ಯಾವ ರೀ.
ಹಣ್ಣಾಗ್ಯಾವ.
ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡದು ಬ್ರೋ. ಇದಕ್ಕೆ ಇಲ್ಲಿ ನೋಡ, ಅಲ್ಲಿದಲ್ಲೇ ಇದಕ್ಕಿಲ್ಲ ಅದಾವ. ಈಗ ಹೂವು ಬಿಟ್ಟು ಮತ್ತೇನೇನದಾವ್ರಿ ಇಲ್ಲಿ?
ಇದು ಬಾವಿದು, ಆ ಬಾವಿ ಹೇಳ್ತೀನಿ ಬರ್ರಿ ನಿಮಗೆಲ್ಲ.
ಬಾವಿನೂ ಅದಕ್ಕೆ ಸಂಬಂಧಪಟ್ಟಿದೆ ಏನ್ರಿ?
ಹಾಂ, ಅದಕ್ಕೆ ಸಂಬಂಧಪಟ್ಟಿದ್ರು ಬಾವಿ.
ಚಲೋ ಗಾಯ್ಸ್. ಗುರುಗಳ ಹನುಮಾನ್ ದೇವ್ರ ಬಗ್ಗೆ ಹೇಳೋದಾದ್ರೆ ಹೆಂಗ್ ಹೇಳ್ತೀರಿ ಒಂದ್ ಎರಡು ವಾಕ್ಯದಾಗ?
ಯಾಕಂದ್ರೆ ಹನುಮಂತರಿ ಭೂಮಿ ಮೇಲೆ ಯಾಕೆ ಹುಟ್ಟ್ಯಾರ ಅಂತ ಹೇಳ್ತೀನಿ.
ಹಾ, ಹೇಳ್ರಿ.
ರಾಮದೇವ್ರು ದುಷ್ಟರನ್ನ ಸಂಹಾರ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಇದು ಬೇಕಾಗಿತ್ತು, ಬಲ.
ಹಾ. ಬಲ.
ಅವರೇ ಸರ್ವೋತ್ತಮ.
ಹ್ಮ್.
ಆದ್ರೆ ಅವ್ರಿಗೆ ಯಾಕೆ ಬಲ ಬೇಕಂದ್ರೆ ಅಲ್ಲಿ ಹನುಮಂತ ದೇವ್ರಿಗೆ ಒಂದು ಇದು ಕೊಡ್ಬೇಕಾಗಿತ್ತು, ಸ್ಥಾನಮಾನ.
ಹ್ಮ್.
ಹಿಂಗಾಗಿ ಅಲ್ಲಿ ಹನುಮಂತ ದೇವರು ಹುಡ್ತಾರೆ.
ಹಾ.
ಅವ್ರು ಹುಟ್ಟಿ ಅನೇಕ ದುಷ್ಟರನ್ನ ರಾಮದೇವ್ರನ್ನ ಅವ್ರ ಜೋಡಿ ಹೋಗಿ ಅನೇಕ ದುಷ್ಟ 3 ಅವತಾರ ಅವ್ರು.
ಹನುಮಾನ್ ದೇವ್ರ ಎಷ್ಟ್ ಅವತಾರ ಅದಾವ್ರಿ? ಹಾ, ಯಾವ್ಯಾವ್ರಿ?
ಹನುಮಂತ ದೇವರಾಗಿ ರಾಮದೇವ್ರ ಸೇವೆ ಮಾಡ್ಯಾರ್ರಿ, ಭೀಮಸೇನ ದೇವರಾಗಿ ಕೃಷ್ಣನ ಸೇವೆ ಮಾಡ್ಯಾರ್ರಿ.
ಹಾ. ಹಾ.
ಆಮೇಲೆ ಮತ್ತು ಮಧ್ವಾಚಾರ್ಯರಾಗಿ ವೇದವ್ಯಾಸ ದೇವರನ್ನ, ಹಾಂ, ಮಧ್ವಾಚಾರ್ಯರಾಗಿ ವೇದವ್ಯಾಸರ ದೇವರನ್ನ ಸೇವೆ ಮಾಡ್ಯಾರ್ರಿ.
ಮಧ್ವಾಚಾರ್ಯ. ಹ್ಮ್. ಈಗ ಸೂರ್ಯದೇವಗ ನುಂಗ್ಲಕ್ ಹೋಗಿರ್ತಾನ್ರಿ.
ಅದೇ ರೀ, ಆ ಗಲ್ ಇದು ಆಗ್ತದ.
ಅವಾಗ ಅವಾಗ ಬಂದು ಶಕ್ತಿಯನ್ನು ಕೊಟ್ಟಿರ್ತಾನ, ವಾಯುಪುತ್ರ ವಾಯುಪುತ್ರ ಅಂತ ಅಂತಿರ್ತಾರ.
ಹಾಂ ರೀ, ವಾಯುಪುತ್ರ ಅಂದ್ರ ವಾಯು ಅಂದ್ರೆ ಗಾಳಿ.
ಹಾ. ಹಾ.
ಗಾಳಿ ಇದ್ರೆ ನಾವು ಉಸಿರಾಡ್ತೀವಿ, ಇದಕ್ಕೆ ನಾವು ಉಳಂಗಿಲ್ಲ ನಾವು.
ವಾಯುಪುತ್ರ ಅವನಿಗತ್ತಾರಲ್ರಿ ಗುರು.
ಅದೇ ರೀ, ಮತ್ತು ವಾಯುಪುತ್ರ, ಪುತ್ರ ಅಂದ್ರೆ ಏನ್ರಿ? ಮಗ.
ಹಾ.
ವಾಯುಪುತ್ರ, ಹನುಮಂತರು.
ಯಾಕತ್ತಾರ್ರಿ? ಏನ್ರಿ?
ಹಾಂ, ಇದೆ ರೀ.
ಇದಕ್ ಸಂಬಂಧಪಟ್ಟಿದ್ರಿ.
ಹಾಂ, ಇದಕ್ಕೆ ಸಂಬಂಧಪಟ್ಟದ್ದು ಹನುಮಂತ ದೇವರು ನವಗ್ರಹ.
ಇದು ತೆಗೆ ಇದು ಹನುಮಾನ್ ದೇವ್ರ ಕಟ್ಟಾಕ ಮುಂಚೆನೆ ಐತೇನ್ರಿ? ಇದು ಹನುಮಾನ್ ದೇವ್ರ ಕಟ್ಟಿರ್ಬೇಕು ಅಂತ್ರಿ?
ಹೇಳ್ರಿ, ಆ ಹನುಮಂತ ದೇವ್ರ ಕಟ್ಟೋಕ್ಕಿಂತ ಒಂದು ತಿಂಗಳ ಅವಾಗೆ ಇದು ಮಾಡಿಸಿದಾರೆ ಇದನ್ನ.
ಅಡ್ವಾನ್ಸ್ ಆಗಿ ಅದ್ರ ಸಲಕ್ಕೆ ಬೇಕಾಗುತ್ತಂತ ಇದು ಮಾಡ್ಸ್ಯಾರ್ರಿ.
ಹಾಂ ಹಾಂ ಹಾಂ, ಈ ಮೊದ್ಲೇನು ಇರ್ಲಿಲ್ಲ ರೀ ಜಾಗ ಇದು ಮಾಡಿದಾಗ, ಅವಾಗೇನು ಇರಲಿಲ್ಲ.
ಇದಕ್ ಬೇಕಾಗಿ ಇದು ಮಾಡ್ಸ್ಯಾರ.
ಹಾಂ, ಇದು ಬೇಕಾಗೇ ಮಾಡ್ಸೋಣ.
ಇದು ನೀವು ಎದಕ್ಕೆ ಎದಕ್ಕೆ ಯೂಸ್ ಮಾಡ್ತೀರಿ?
ಅಂದ್ರೆ ಈಗ ನಾವು ಎದಕ್ಕೆ ಪೂಜಾಕ್ಕೆ ಯೂಸ್ ಮಾಡ್ತೀವಿ. ಆಮೇಲೆ ಪೂಜಾಕ, ಈಗ ಸ್ನಾನಕ್ಕೆ ಅಷ್ಟೇ. ಇನ್ನು ಉಳಿದಿದ್ದು ಇದು ಮಾಡಕ್ಕದು ಏನಿಲ್ಲ.
ದಿನ ಬಳಕೆ ಮಾಡಲ್ಲ.
ಇಲ್ಲಿದ್ದಾಗ ದಿನ ಬಳಕೆದು ಮಾಡಿರ್ತದೆ. ಅಂದ್ರೆ ಇದು ಇದು ಮಾಡಿದ್ರೆ ಪೂಜಾಕ, ಇದು ಸ್ನಾನಕ್ಕೆ ಅಂತ ಇದು ಮಾಡ್ಸ್ಯಾರ. ಆಳದ ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ. ಮತ್ ಬಾಯ ನೀರ್ ಅಣ್ಣ, ಬಾಯಾಂಗ ನೀರ್ ಅದ ನೋಡು.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ.
ಗುರುಗಳ, ಇಟ್ಟೆ ಮುಗಿತೇನ್ರಿ ಇದು? ಮತ್ತೇನ್ ಸುತ್ತಮುತ್ತ ಏನ್ರಿ ಅದ?
ಹಾಂ, ಏನು ಇದ್ರ ವಿಸ್ತಾರ ಎಲ್ಲ ಮುಗೀತ್ರಿ.
ಇಷ್ಟ ಮುಗೀತು. ಮುಗೀತು.
ಆ ಕಡೆ ಒಂದು ಬಿಲ್ಡಿಂಗ್ ಅದ ರೀ, ಅಲ್ಲಿರ್ಬೋದ್ರಿ ಬಹುಶಃ.
Thanks ರೀ. ಎರಡು ಕೈ ಕೊಡ್ರಿ. ಮೊದಲ ದಿನ ಮೊದಲ ಚರಿತ್ರೆ, ಹನುಮಪ್ಪನ ಚರಿತ್ರೆಯನ್ನ ನಮ್ಮ ಬಾಯಿಂದ ನೀವೇ ಕೇಳ್ಕೊಂಡ್ರಲ್ಲ. ಈ ಚಾಲೆಂಜ ಹಿಂಗೆ ಇರ್ತದ ಇನ್ ಮುಂದ. ಬಿಜಾಪುರದಾಗ ಎಷ್ಟು ದೇವರುಗಳು ಅದಾವಲ್ಲ, ಎಲ್ಲಾ ದೇವರುಗಳು ನೋಡಮ್ರಿ ನಾಳೆಯಿಂದ. ಅದಕ್ಕೆ ನಮ್ಮ ಚಾನಲ್ನ ಸ ಸ ಖಾರ ಬಾಯ್ ಮಾಡ್ಕೋಬಾರ್ಕ. <laughs> So thank you.